ಲಿಂಗದರ್ಶನ ಕರಮುಟ್ಟಿ, ಜಂಗಮ ದರ್ಶನ ಶಿರಮುಟ್ಟಿ, ಆವುದು ಘನವೆಂಬೆ ಆವುದು ಕಿರದಂಬೆ, ತಾಳ ಸಂಪಟಕ್ಕೆ ಬಾರದ ಘನ ಅರ್ಪಿಸ ಹೋದರೆ ಅರ್ಪಣ ಮುನ್ನಿಲ್ಲ, ಗಮನ ನಿರ್ಗಮನವಾಯಿತು. ಈ ಉಭಯ ಭೇದವು ನರಿಯನಾಗಿ ಜಂಗಮವೇ ಲಿಂಗ ಕೂಡಲ ಸಂಗಮ ದೇವ. ವಿಶ್ವಸಂತನಾಗಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರನ್ನು, ಕಾರುಣಿಕ ಯುಗಪುರುಷ ಸಮಾಜದ ಉದ್ಧಾರಕನಾಗಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರೇಶ್ವರರನ್ನು, ಹಿಮಾಲಯದಲ್ಲಿ ತಪಸ್ಸು ಮಾಡಿರ್ತಕ್ಕಂಥ ಹಿರೇ ಅನ್ನದಾನ ಮಹಾಸ್ವಾಮಿಗಳವರಲ್ಲಿ ಮತ್ತು ಬೆತ್ತದ ಅಜ್ಜನ ಅನ್ನದಾನ ಮಹಾಸ್ವಾಮಿಗಳಲ್ಲಿ ಮತ್ತು ಅಭಿನವ ಅನ್ನದಾನ ಮಹಾಸ್ವಾಮಿಗಳಲ್ಲಿ ಅನಂತ ಪ್ರಣಾಮ ಸಲ್ಲಿಸಿ, ಮತ್ತು ಮಠಾಧ್ಯಕ್ಷರಾಗಿರ್ತಕ್ಕಂಥ ಹೇಮಕೂಟ ಶಿವಾಸನಾಧೀಶ್ವರ ಮತ್ತು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳಲ್ಲಿ ಅನಂತ ಪ್ರಣಾಮ ಸಲ್ಲಿಸಿ, ನಂದವಾಡಿ ಶ್ರೀಗಳವರಲ್ಲಿ, ಚಳಗೇರಿ ಶ್ರೀಗಳವರಲ್ಲಿ, ಇನ್ನುಳಿದ ಎಲ್ಲ ಶ್ರೀಗಳಲ್ಲಿ ಅನಂತ ಪ್ರಣಾಮ ಸಲ್ಲಿಸಿ ಮತ್ತು ಉಪನ್ಯಾಸ ಮಾಡಿರ್ತಕ್ಕಂಥ ಹಿರೇಮಠರವರೇ ಮತ್ತು ಎಲ್ಲ ಸದ್ಭಕ್ತರಿದ್ದೇವೆ. ಇದು ಅನ್ನದಾನೇಶ್ವರ ಮಹಾಸ್ವಾಮಿಗಳವರ 174ನೇ ವರ್ಷದ ಸ್ಮರಣೋತ್ಸವದ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಸಂಸ್ಥೆಯಲ್ಲಿ ಒಳ್ಳೆಯ ಬಹಳ ವೈಭವದಿಂದ ನಡೀತಕ್ಕಂಥದ್ದು ಇದು. ಇದು ಇದು ಎಂತಕ್ಕೆ ಅಂತಂದರೆ ಕಾರ್ಯಕ್ರಮ ಎಲ್ಲರಿಗೂ ಮಾರ್ಗದರ್ಶನ ಕೊಡ್ತಕ್ಕಂಥ ಕಾರ್ಯಕ್ರಮ ಇವು. ಆಚಾರವಂತರನ್ನಾಗಿ ಮಾಡಲಿಕ್ಕೆ, ಭಕ್ತಿವಂತರ ಮಾಡಲಿಕ್ಕೆ ಇದು ಮಾಡ್ತಕ್ಕಂಥ ಮಾರ್ಗದರ್ಶನ ಕೊಡ್ತಕ್ಕಂಥ ಯಾವಾದರೂ ಮಠ ಇದೆ ಅಂತಂದ್ರೆ ಹಾಲಕೆರೆ ಅನ್ನದಾನ ಮಹಾಸ್ವಾಮಿಗಳ ಮಠ ಇದೆ. ಅಂಥ ಸಂಸ್ಥೆಯಲ್ಲಿ ನೀವು ಈಗ ಕಾರ್ಯಕ್ರಮ ನಡೆಸ್ಕೊಂಬಂದಿದ್ದೀರಿ. ಈಗ ಭಕ್ತಿಯಿಂದ ನಡೆದುಕೊಳ್ಬೇಕು, ಭಕ್ತಿ ಆಚಾರವಂತರಾಗಬೇಕು, ನೀತಿವಂತರಾಗಬೇಕು. ಆಗಿದ್ದಾಗ ಮಾತ್ರ ಇವೆಲ್ಲವೂ ಆಗ್ತದೆ. ಪೂಜ್ಯ ಮಹಾಸ್ವಾಮಿಗಳವರು, ನಾವು ಅಭಿನವದ ಅನ್ನದಾನ ಮಹಾಸ್ವಾಮಿಗಳವರು 12 ಬಸವ ಪುರಾಣ ಹಚ್ಚಬೇಕು, ಅದನ್ನು ಇದು ಮಾಡಬೇಕನ್ನತಕ್ಕಂಥದ್ದನ್ನು ಅವರು ಸಂಕಲ್ಪ ಮಾಡಿದರು ಅವರು. ಆದರೆ 9 ಬಸವ ಪುರಾಣವನ್ನು ನೆರವೇರಿಸಿದರು. ಆದರೆ ಇನ್ನು 2 ಪುರಾಣ ಬಸವ ಪುರಾಣ ಉಳಿದು ಅಭಿನವದ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಅದರ ಅವರ ಸಂಕಲ್ಪವನ್ನು ನೆರವೇರಿಸಿದ್ರಂತಿತ್ತು. ಮೊನ್ನೆ ಗಜೇಂದ್ರಗಢದಲ್ಲಿ ಬಸವ ಪುರಾಣವನ್ನು ನೋಡಿದರೆ ನ ಭೂತೋ ನ ಭವಿಷ್ಯ ಅಂತಕ್ಕಂಥದ್ದನ್ನು ಬಸವ ಪುರಾಣ ನೆರವೇರಿತ ಅಲ್ಲಿ ಬಸವ ಪುರಾಣ. ಆ ಸಂದರ್ಭ ನೋಡಿದರೆ ಎರಡು ಕಣ್ಣು ಸಾಲರದು. ಅಂಥದ್ದು 8,000 8,000 ಜನಗಳ ಉಪಾಧಿಯಲ್ಲಿ ಬಸವ ಪುರಾಣ ಮಾಡಿ ಕೊನೆಯ ದಿವಸ 26ನೇ ತಾರೀಕಿನ ದಿವಸ ಬಾಳೆಹಣ್ಣಿನ ಶಿಖರಣಿ ಚಪಾತಿಯನ್ನು ಅಷ್ಟು ಜನಕ್ಕೆ 8,000 ಜನಕ್ಕೆ ಶಿಖರಣಿಯನ್ನು ಮಾಡಿ ಪ್ರಸಾದ ಅಂತಂದರೆ ಇದೇ ನಿಜವಾದ ಬಸವ ಪ್ರಸಾದ ಅನ್ನತಕ್ಕಂಥದ್ದನ್ನು ಅದನ್ನು ಮಾಡಿದರು. ಇವತ್ತಿನ ಸಂದರ್ಭದಲ್ಲಿ ಇವತ್ತು ಚಿಕ್ಕ ವಯಸ್ಸು, ನಮ್ಮ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಈ ವಯಸ್ಸಿನಲ್ಲಿ ಅವರು ಅಗಾಧವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಾರಂತಂದರೆ ನಿಜವಾಗ್ಲೂ ಅನ್ನದಾನ ಮಹಾಸ್ವಾಮಿಗಳ ಮುಪ್ಪಿನ ಅನ್ನದಾನ ಮಹೋತ್ಸವಗಳಲ್ಲಿ ಮತ್ತು ಹಿರಿಯ ಅನ್ನದಾನ ಮಹಾಸ್ವಾಮಿಗಳು ಮತ್ತು ಬೆತ್ತದ ಅಜ್ಜನ ಮಹಾಸ್ವಾಮಿಗಳು ಅವರ ಆಶೀರ್ವಾದ ಅವರ ಮೇಲೆ ಸಂಪೂರ್ಣ ಆಗಿರ್ತಕ್ಕಂಥದ್ದು ನಮ್ಮ ಅಭಿಪ್ರಾಯ ಇದೆ. ಅಂಥದ್ದನ್ನು ಅವರು ಮಾಡ್ತಾ ಈ ವಯಸ್ಸಿನಲ್ಲಿ ಈ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ನೀವೆಲ್ಲರೂ ಇದು ನೋಡ್ತಾ ಇದ್ದೀರಿ. ಅದನ್ನು ಭಕ್ತಿವಂತರಾಗಿ, ಆಚಾರವಂತರಾಗಿ, ನಿಷ್ಠೆವಂತರಾಗಿ ಅವರ ಮಾರ್ಗದರ್ಶನದಿಂದ ನೀವು ನಡೆದುಕೊಳ್ಬೇಕು ಅಂತ ಸದ್ಬುದ್ಧಿಯನ್ನು ಆ ಅನ್ನದಾನಿಸಿ ನಿಮಗೆಲ್ಲರೂ ಕಣಚಲ ಹಾರೈಸಿ ಇವನು ಮಾತನ್ನು ಮುಗಿಸ್ತಾ ಇದ್ದೀನಿ.